ಹಿಂಗ್ ಸೇಡ್ ಸೇಡು ಸೇಡು ಸೇಡು.
ಇದು ಹಲಸಿನಕಾಯಿ ವಿಶೇಷವಾದಂಥದ್ದು.
ನೋಡಿ, ಇದು ಇದು ನೋ ನೋ ನೋ, ಹಲಸಿನ ಹಣ್ಣು.
ಹಲಸಿನ ಹಣ್ಣು.
ಹಲಸಿನ ಹಣ್ಣ.
ಎಂತ ಪರಿಮಳ ಬರ್ತಿದ್ದು ಗೊತ್ತಿದಾ?
ಹಾಂ, ಹನಿ ಪರಿಮಳ ಇಲ್ಲ ಕಾಯಿ ಈಗ.
ಹನಿ ಪರಿಮಳನೂ ಇಲ್ಲ. ಆದ್ರೆ ಸೂಪರ್ ಆಗಿದ್ದು ಒಳ್ಳೆ ಹಲಸಿನ ಹಣ್ಣು. ನಾವಿಲ್ಲಿ ತೋಟದಲ್ಲಿ ಬಂದು ತಗೊಂಡ ಇದು.
ಹಾಂ, ಅದೇ ಹೆಂಗಿದ್ದೊಳಗೆ ನೀನು ಹಣ್ಣಾದ ಕೊರ್ದಕ್ಕಾರೆ ಆವಾಗ.
ನಾ ಹಣ್ಣಾದ್ಮೇಲೆ ತಿಳಿಸಿ ರಿವ್ಯೂ ಹೇಳ್ತೆ ಖಂಡಿತವಾಗ್ಲು.
ಹಾಂ, ಅಲ್ಲ ರಿವ್ಯೂ ಅಲ್ಲ, ನಂಗೊಂದು ಎರಡು ಸೊಳೆ ಕೊಡ್ಲಕ್ಕು ಕಡೆಗೆ.
ಡೆಫಿನೆಟ್ಲಿ. ಎಷ್ಟು ಭಾರ ಇದ್ದು ಅಂದ್ರೆ
ಎಷ್ಟು ಕೆಜಿ ಇದ್ದು?
ನನ್ನ ಲೆಕ್ಕ ಒಂದು 15 ಕೆಜಿ ಇದ್ದು.
ನಾವೆಲ್ಲ ಸೇಬು ಪಿಕ್ ಕಾರ್ಯಕ್ರಮಕ್ಕೆ ಹೋದವಾಗ ಈ ಹಲಸಿನ ಹಣ್ಣನ್ನು ಕೊಂಡುಕೊಂಡಿದ್ದಷ್ಟೇ ಅಲ್ಲದೆ ತಾಜಾ ಹಲಸಿನಕಾಯಿಯನ್ನು ಚಿಪ್ಸ್ ಮಾಡೋಣವೆಂದು ಕೊಂಡು ತಂದಿದ್ದಾದರೂ ಕೊರೆಯುವಾಗ ಸ್ವಲ್ಪ ಹಣ್ಣಿಗೆ ಬಂದುಬಿಟ್ಟಿತ್ತು. ಆದರೆ ತಿನ್ನೋಕೆ ಹಣ್ಣಲ್ಲ, ಉಳಿದ ಯಾವುದಾದ್ರು ಅಡುಗೆ ಮಾಡೋಕೆ ಕಾಯಿ ಎಲ್ಲ ಆಗುವಾಗಿತ್ತು. ಆದರೆ ಇದನ್ನು ಹಾಳು ಮಾಡದೆ ನಾವು ಏನೆಲ್ಲ ಮಾಡಬಹುದು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಹಲಸಿನಕಾಯಿಯನ್ನು ಕೊರೆಯುವಾಗ ಈ ರೀತಿಯಾಗಿ ಚಾಕು ಅಥವಾ ಕತ್ತಿಗೆ ಚೆನ್ನಾಗಿ ತೆಂಗಿನ ಎಣ್ಣೆಯನ್ನು ಹಚ್ಚಿಟ್ಟುಕೊಂಡರೆ ಮೇಣವು ಅಂಟಿಕೊಳ್ಳುವುದಿಲ್ಲ. ಈ ರೀತಿಯಾಗಿ ಸುಲಭವಾಗಿ ಕತ್ತರಿಸಿದರೆ ಈ ಮೇಣವು ಬರುತ್ತೆ. ಮೇಣ ಬಂದಿದ್ದನ್ನು ಒಂದು ಪೇಪರ್ ಅಥವಾ ಬಾಳೆ ಎಲೆಯಿಂದ ಅದನ್ನು ಸವರಿ ತೆಗಿಬೇಕು. ಇದು ಆ ಕಡೆ ಹಣ್ಣು ಅಲ್ಲ ಕಾಯಿಯೂ ಅಲ್ಲ ಆಗಿರೋದ್ರಿಂದ ಇದನ್ನು ಈ ರೀತಿಯಾಗಿ ಎಲ್ಲ ಕತ್ತರಿಸಿ ತೊಳೆಯನ್ನು ಬೀಜದಿಂದ ಬೇರ್ಪಡಿಸಿ ಅದರಿಂದ ಹಪ್ಪಳ ಮತ್ತು ದೋಸೆಯನ್ನು ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಈ ರೀತಿಯಾಗಿ ಚಾಕುವಿನಿಂದ ಮೊದಲೇ ಕತ್ತರಿಸಿಟ್ಟುಕೊಂಡರೆ ಅದರ ಮಧ್ಯದ ಗೂಜು ಅಂತೀವಿ, ಅದನ್ನು ಈ ರೀತಿಯಾಗಿ ನಾವು ಮೆಟ್ಕತ್ತೆ ಮಣೆಯಲ್ಲಿ ತೆಗೆದಿದ್ದೀವಿ. ಚಾಕುವಿನಿಂದಲೂ ತೆಗೆದುಕೊಳ್ಳಬಹುದು. ಈ ಹಲಸಿನಕಾಯಿಯನ್ನು ಬಿಡಿಸುವಾಗ ಕೈಗೆ ಎಣ್ಣೆಯನ್ನು ಹಚ್ಚಿಕೊಳ್ಳಲೇಬೇಕು, ಇಲ್ಲವಾದಲ್ಲಿ ಅಂಟಂಟಾಗಿ ಕೈಯಿಂದ ಬಿಡಿಸೋದು ಕಷ್ಟವಾಗುತ್ತದೆ. ನೋಡೋಕೆ ತುಂಬ ರುಚಿಯಾದ ಈ ಹಲಸಿನಕಾಯಿಯ ತೊಳೆಯು ಸ್ವಲ್ಪ ಸಿಹಿ ಅಂಶ ಇದ್ದುದರಿಂದ ಅಡುಗೆಗಿಂತಲೂ ಹಪ್ಪಳ ದೋಸೆಗೆ ತುಂಬ ರುಚಿಯಾಗಿರುತ್ತದೆ. ಇದರ ಬೀಜವನ್ನು ಸಹ ನಾವು ಹಾಳು ಮಾಡದೆ ಇದನ್ನು ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು. ಇದರಿಂದ ಏನೆಲ್ಲ ಮಾಡಬಹುದು ಅಂತ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಬಜ್ಜಿ, ಚಕ್ಕುಲಿ, ಖಾರ ಶೇವು ಇತ್ಯಾದಿಗಳಲ್ಲೂ ಉಪಯೋಗಿಸಿಕೊಳ್ಳಬಹುದು. ಇದನ್ನು ಉಪ್ಪು ಹಾಕಿ ಬೇಯಿಸಿ ಹಾಗೆಯೇ ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತದೆ. ನೋಡಿ, ಈ ಬಿಡಿಸಿದ ಹಲಸಿನ ಬೀಜಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ಕರ್ನಲ್ಲಿ ಬೇಳೆ ಇತ್ಯಾದಿಗಳು ಬೇಯುವಾಗ ಈ ಪಾತ್ರೆಯಲ್ಲಿ ಹಾಕಿ ಇಟ್ಟು ಬಿಟ್ಟರೆ ತುಂಬ ಚೆನ್ನಾಗಿ ಬೆಂದಿರುತ್ತದೆ. ನಾನಿಲ್ಲಿ ಈ ಹಲಸಿನ ತೊಳೆಯನ್ನು ಉಪಯೋಗಿಸಿ ಹಪ್ಪಳ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಕಾಯಿ ತೊಳೆಯಾದರೆ ಹಪ್ಪಳವು ಸಿಹಿ ಅಂಶವನ್ನು ಹೊಂದಿರುವುದಿಲ್ಲ. ಇದು ಸ್ವಲ್ಪ ಸಿಹಿ ಅಂಶ ಹೊಂದಿರೋದ್ರಿಂದ ಇದನ್ನು ನಾನು ಸಿಹಿ ಹಪ್ಪಳವಾಗಿ ಮಾಡಿದ್ದೀನಿ. ನೀವು ಸಹ ಹಲಸಿನ ಹಣ್ಣು ತಂದಿದ್ದು ಚಪ್ಪೆಯಾದಲ್ಲಿ ಅಥವಾ ತುಂಬ ತೊಳೆಗಳಿದ್ದಾಗ ಈ ರೀತಿಯಾಗಿ ಕುಕ್ಕರ್ನಲ್ಲಿ ನೀರನ್ನು ಹಾಕಿ ಬೇಯಿಸಿ ಹಪ್ಪಳವನ್ನು ಮಾಡಬಹುದು. ಕುಕ್ಕರ್ನಲ್ಲಿ ಒಂದು ಅಥವಾ ಎರಡು ಸೀಟಿಯನ್ನು ಹಾಕಿಕೊಂಡು ಆರಿದ ಮೇಲೆ ಮುಚ್ಚಳವನ್ನು ತೆಗೆದವಾಗ ಇದು ಚೆನ್ನಾಗಿ ಬೆಂದಿರುತ್ತದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಬೇಕು.
ಆರಿದ ಮೇಲೆಯೇ ನಾವು ಮಿಕ್ಸರ್ ಜಾರ್ನಲ್ಲಿ ರುಬ್ಬಿಕೊಳ್ಳಬೇಕು, ಇಲ್ಲವಾದಲ್ಲಿ ಇದು ಹೊರಚೆಲ್ಲುವ ಸಂಭವ ಇರುತ್ತದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ನಾನು ರುಬ್ಬಿಕೊಂಡಿದ್ದೀನಿ. ರುಬ್ಬಿದ ಈ ಮಿಶ್ರಣವನ್ನು ಬಾಳೆ ಎಲೆ ಮೇಲೆ ಅಥವಾ ಚಿಪ್ಪಳಿ ಎಲೆ, ಕೋಕೋ ಎಲೆ ಇತ್ಯಾದಿಗಳ ಮೇಲೆ ಹಚ್ಚಿದರೆ ತುಂಬ ಆರೋಗ್ಯಕರವಾಗಿರುತ್ತದೆ. ಬಾಳೆ ಎಲೆ ಇಲ್ಲವಾದ್ದರಿಂದ ನಾನು ಇದನ್ನು ಒಂದು ದಪ್ಪನಾದ ಪ್ಲಾಸ್ಟಿಕ್ ಮೇಲೆ ಹಚ್ಚಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪವೇ ತೆಗೆದುಕೊಂಡು ಈ ರೀತಿಯಾಗಿ ನಾವು ದೋಸೆಯಂತೆ ಹರಡಿಕೊಂಡರೆ ಹಪ್ಪಳವು ಬಿಸಿಲಿನಲ್ಲಿ ಒಣಗಿಸೋಕೆ ಸಿದ್ಧವಾಗಿರುತ್ತದೆ. ಇವನ್ನೆಲ್ಲ ನಾವು ಹಲಸಿನ ಕಾಯಿಯಿಂದ ಮಾಡೋದು ಜಾಸ್ತಿ, ಆದರೆ ಹಲಸಿನ ಹಣ್ಣು ತುಂಬ ಇದ್ದರೂ ಈ ರೀತಿಯಾಗಿ ಸಿಹಿ ಹಪ್ಪಳವನ್ನು ಮಾಡಿಕೊಂಡರೆ ಬಿಸಿಲಿನಲ್ಲಿ ಒಣಗಿಸಿಟ್ಟುಕೊಂಡು ವರ್ಷಗಟ್ಟಲೆ ಈ ಸಿಹಿಯಾದ ಹಪ್ಪಳವನ್ನು ಹಾಗೆಯೇ ತಿನ್ನಬಹುದು. ಚೆನ್ನಾಗಿ ಬಿಸಿಲಿದ್ದುದರಿಂದ ಎರಡೇ ಬಿಸಿಲಿಗೆ ಇದು ಚೆನ್ನಾಗಿ ಒಣಗಿದೆ ನೋಡಿ. ಒಂದೇ ಬಿಸಿಲಿಗೆ ಈ ರೀತಿಯಾದ ಈ ಹಪ್ಪಳವು ಮರುದಿನ ಚೆನ್ನಾಗಿ ತೆಗೆಯಲು ಬಂದಿದೆ. ಇಂತಹ ಹಪ್ಪಳವನ್ನು 2-3 ಬಿಸಿಲಿಗೆ ಹಾಕಿ ಒಣಗಿಸಿಟ್ಟುಕೊಂಡು ಒಂದು ಡಬ್ಬದಲ್ಲಿ ಹಾಕಿಟ್ಟುಕೊಂಡರೆ ವರ್ಷವಿಟ್ಟರೂ ಹಾಳಾಗುವುದಿಲ್ಲ. ಇದನ್ನು ಸುಡಬೇಕಾಗಿಲ್ಲ, ಕರಿಯಬೇಕಾಗಿಲ್ಲ. ಹಾಗೆಯೇ ಬಾಯಿಯಲ್ಲಿ ಚೂಯಿಂಗಮ್ನಂತೆ ತಿಂದರೆ ತುಂಬ ಸಿಹಿಯಾಗಿರುವಂತಹ ಹಪ್ಪಳವಾಗಿರುತ್ತದೆ. ಈ ಹಲಸಿನಕಾಯಿಯು ಆ ಕಡೆ ಸಿಹಿಯೂ ಅಲ್ಲ ಹುಳಿಯೂ ಅಲ್ಲ, ಆದರೂ ಹಪ್ಪಳಕ್ಕೆ ತುಂಬ ರುಚಿಯಾದ್ದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡೆ. ಹಾಗೆ ಉಳಿದ ತೊಳೆಯನ್ನು ನಾನು ದೋಸೆಯನ್ನು ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ಈ ದೋಸೆಯನ್ನು ಮಾಡೋಕ್ಕೂ ಸಹ ಕೇವಲ ಅಕ್ಕಿ ಮತ್ತು ಈ ಹಲಸಿನ ತೊಳೆ ಇದ್ದರೆ ಸಾಕು. ಸಿಹಿಯಾದ ಸೊಳೆಯಾದರೆ ನಾವು ಸಿಹಿ ಸಿಹಿಯಾದ ದೋಸೆಯನ್ನು ಮಾಡಿಕೊಳ್ಳಬಹುದು. ಇದು ಅರೆ ಸಿಹಿ ಇರುವುದರಿಂದ ಸಿಹಿ ಹಾಕಿದ ದೋಸೆ ಮತ್ತು ಹಾಗೇ ಇರುವಂಥ ದೋಸೆಯನ್ನು ಮಾಡಿದ್ದೀನಿ. ಮೊದಲಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿಟ್ಟುಕೊಳ್ಳಬೇಕು. ಸ್ವಲ್ಪ ಮೆಂತ್ಯವನ್ನು ಹಾಕಿ 4-5 ಗಂಟೆಗಳ ಕಾಲ ಈ ದೋಸೆ ಅಕ್ಕಿಯನ್ನು ನೆನೆಸಿಟ್ಟುಕೊಳ್ಳಿ. ಇದಕ್ಕೆ ತೆಂಗಿನಕಾಯಿ ಅಥವಾ ಉದ್ದಿನಬೇಳೆ ಯಾವುದೂ ಬೇಕಾಗಿಲ್ಲ ನೋಡಿ. ಇದಕ್ಕೆ 4-5 ತಾಸು ನೆನೆದ ನಂತರ ಈ ಹಲಸಿನ ತೊಳೆಯನ್ನು ಮಿಕ್ಸಿಯಲ್ಲಿ ರುಬ್ಬಿಕೊಂಡು ಪೇಸ್ಟ್ ಮಾಡಿಕೊಳ್ಳಿ. ಇದು ತುಂಬ ಅನಿಸುವುದರಿಂದ ನಾನು ಸ್ವಲ್ಪ ಹಿಟ್ಟನ್ನು ಒಂದು ಡಬ್ಬದಲ್ಲಿ ತೆಗೆದಿಟ್ಟುಕೊಂಡಿದ್ದೀನಿ. ಹಲಸಿನ ತೊಳೆಯನ್ನು ರುಬ್ಬಿದ ನಂತರ ಅದಕ್ಕೆ ಈ ನೆನೆಸಿಟ್ಟುಕೊಂಡ ಅಕ್ಕಿಯನ್ನು ಹಾಕಿ ಹೆಚ್ಚಿಗೆ ನೀರನ್ನು ಬೆರೆಸದೆ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈ ಹಿಟ್ಟು ರುಬ್ಬಿದೊಡನೆಯೂ ದೋಸೆಯನ್ನು ಮಾಡಬಹುದು. ನಾನಿಲ್ಲಿ ರಾತ್ರಿಗೆ ರುಬ್ಬಿ ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೆ. ಇದಕ್ಕೆ ರುಬ್ಬೋಕೆ ನೆನೆಸಿಟ್ಟ ಅಕ್ಕಿಯ ನೀರನ್ನೇ ತೆಗೆದುಕೊಂಡು ರುಬ್ಬಿಕೊಳ್ಳಬೇಕು. ಸುಮಾರು ಒಂದು ಪಾಲು ಅಕ್ಕಿಗೆ ಸುಮಾರು ಅರ್ಧ ಪಾಲಾಗುವಷ್ಟು ಈ ಹಲಸಿನ ಹಣ್ಣಿನ ಪೇಸ್ಟ್ ಬೇಕಾಗುತ್ತದೆ. ರುಬ್ಬಿದ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿ ತೆಗೆದಿಟ್ಟುಕೊಳ್ಳಿ. ನಾನಿಲ್ಲಿ ಮಿಕ್ಸಿ ತೊಳೆದ ನೀರನ್ನು ಬೇರೆ ಇಟ್ಟಿದ್ದೀನಿ. ನೋಡಿ, ಫ್ರಿಜ್ನಲ್ಲಿ ಇಟ್ಟರೂ ಇದು ಉಬ್ಬಿ ಬಂದಿದೆ. ನಮಗೆ ಬೇಕಾಗುವಷ್ಟು ಹಿಟ್ಟನ್ನಷ್ಟೇ ತೆಗೆದುಕೊಂಡು ಅದಕ್ಕೆ ಉಪ್ಪನ್ನು ಹಾಕಿಕೊಳ್ಳಿ. ಉಳಿದ ಹಿಟ್ಟನ್ನು ಫ್ರಿಜ್ನಲ್ಲಿ ಇಟ್ಟುಕೊಳ್ಳಿ. ನಾನಿಲ್ಲಿ ಎರಡು ರೀತಿಯ ದೋಸೆ ಮಾಡುವ ವಿಧಾನವನ್ನು ತೋರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ರೀತಿಯಾಗಿ ಹಾಕಿಕೊಂಡು ಒಂದು ಹಿಟ್ಟಿಗೆ ನಾನು ಸಿಹಿಯಾಗಲು ಬೆಲ್ಲವನ್ನು ಹಾಕಿಕೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ನೀರನ್ನು ಮಿಕ್ಸಿ ತೊಳೆದ ನೀರನ್ನೇ ಹಾಕಿಕೊಂಡು ಎಣ್ಣೆ ಸವರಿದ ದೋಸೆ ಕಾವಲಿಗೆ ಹಾಕಿ ದಪ್ಪನಾದ ದೋಸೆಯನ್ನು ಮಾಡಿಕೊಂಡರೆ ಸಿಹಿಯಲ್ಲದ ಈ ಹಲಸಿನ ಪರಿಮಳದ ದೋಸೆಯು ಸಿದ್ಧವಾಗುತ್ತದೆ. ಆದಷ್ಟು ಸಣ್ಣ ಉರಿಯಲ್ಲಿ ಈ ಸಿಹಿಯಾದ ದೋಸೆಯನ್ನು ಹಾಕಿಕೊಳ್ಳಿ, ಇಲ್ಲವಾದಲ್ಲಿ ಅಡಿಭಾಗವು ಕಪ್ಪಗಾಗಿ ಬಿಡುತ್ತದೆ. ತುಂಬ ತೆಳುವಾಗಿ ಮಾಡಬೇಕಾಗಿಲ್ಲ. ಈ ರೀತಿಯಾಗಿ ಮಾಡಿದರೆ ನೋಡಿ, ತೂತು ತೂತು ಬಿದ್ದು ಮೃದುವಾದ ದೋಸೆಯು ಸಿದ್ಧವಾಗುತ್ತದೆ. ಇದಕ್ಕೆ ತುಪ್ಪವನ್ನು ಹಾಕಿ ಬೇಯಿಸಿದರೂ ಚೆನ್ನಾಗಿರುತ್ತದೆ. ಈ ಸಿಹಿ ದೋಸೆಯನ್ನು ತೆಗೆಯುವಾಗ ಸ್ವಲ್ಪ ನಿಧಾನವಾಗಿ ತೆಗೆದರೆ ತಳವು ಬಿಟ್ಟುಕೊಂಡು ಬರುತ್ತದೆ. ಸಿಹಿ ಜಾಸ್ತಿ ಆದರೆ ದೋಸೆಯು ಈ ರೀತಿಯಾಗಿ ಸುಲಭವಾಗಿ ತೆಗೆಯಲು ಬರದೆ ಮತ್ತು ಕೆಂಪಗಾಗಿ ಬರುವ ಸಾಧ್ಯತೆಯೂ ಇರುತ್ತದೆ. ಒಂದೇ ಕಾವಲಿಯಲ್ಲಿ ಸಿಹಿ ದೋಸೆ ಮತ್ತು ಸಾದಾ ದೋಸೆಯನ್ನು ಸಹ ಹಾಕಿಕೊಂಡಿದ್ದೀನಿ. ಇದರ ಜೊತೆಗೆ ಚಟ್ನಿಯನ್ನು ಹಾಕಿಕೊಂಡು ತಿನ್ನಬಹುದು ಅಥವಾ ತುಪ್ಪವನ್ನು ಹಾಕಿಕೊಂಡು ತಿನ್ನಬಹುದು. ಈ ರೀತಿಯಾಗಿ ಹಲಸಿನ ತೊಳೆಯನ್ನು ಹಾಳು ಮಾಡದೆ ದೋಸೆ, ಹಪ್ಪಳ ಇತ್ಯಾದಿಗಳನ್ನು ಮಾಡಿದ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಧನ್ಯವಾದಗಳು.